Hello everyone, ನಾನು ಸುಷ್ಮಾ, ವೆಜ್ ವಂಡರ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಯುಗಾದಿ ಹಬ್ಬನ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಎಲ್ಲಿಗೆ ಹೋಗಿದ್ವಿ, ಯುಗಾದಿ ಹಬ್ಬದ ದಿನ ಏನೇನೆಲ್ಲ ಮಾಡಿದ್ವಿ ಹೇಳೋದನ್ನು ನೋಡ್ಕೊಳ್ಳೋಣ. ಮತ್ತೇನಂದರೆ ನೀವೆಲ್ಲ ಹೇಗೆ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋಣವಾ, ಸ್ಟಾರ್ಟ್ ಮಾಡೋಣವಾ?
ಫ್ರೆಂಡ್ಸ್, ನಾವು ಮನೇಲಿ ಒಂದು ಸಾರಿ ಯುಗಾದಿ ಹಬ್ಬ ಎಲ್ಲ pooje ಎಲ್ಲ ಮಾಡಿಬಿಟ್ಟು ಈಗ ಅಮ್ಮನ ಮನೆ ಕಡೆಗೆ ಹೊರಟಿದ್ದೀವಿ. ಆ್ಯಕ್ಚುಲಿ ನಮಗೆ ಈ ವರ್ಷ ಹಬ್ಬ ಇಲ್ಲ ಅಂತ ಹೇಳ್ತಾರೆ, ಯಾಕಂದರೆ ನಮ್ಮ ಮಾಮ ಬೇರೆ ತೀರ್ಕೊಂಡಿದ್ದಾರೆ ಅಲ್ವಾ, ಅದಕ್ಕೋಸ್ಕರ. ಸೊ ಅಮ್ಮನ ಮನೇಲಿ ಅಲ್ಲಿ ಬನ್ನಿ ಅಂತ ಹೇಳಿದ್ರು, ಈಗ ಹೋಗ್ತಾ ಇದ್ದೀವಿ. ನಾವು ಅಮ್ಮನ ಮನೆಗೆ ಬರೋಷ್ಟರಲ್ಲಿ ಸುಮಾರು ಒಂದು ಗಂಟೆ ಆಗಿತ್ತು. ಯಾಕೆಂದರೆ ಮನೇಲಿ ಒಂದು ಸರಿ ಎಲ್ಲ ಹಬ್ಬ ಎಲ್ಲ ಮುಗಿಸ್ಬಿಟ್ಟು ಬರ್ತಾ ಇದ್ದೀವಿ ಅಲ್ವಾ. ಹಾಗೆ ಇಲ್ಲಿ ಬರೋ ತನಕ ಅಪ್ಪ ಈಗ pooje ಎಲ್ಲ ಮಾಡ್ತಾ ಇದ್ದಾರೆ. ಸೊ pooje ಇದೆಲ್ಲ ಮುಗಿಸಿ ನಾವು ಇಲ್ಲಿ ಪ್ರಸಾದ ಇದೆಲ್ಲ ಈಗ ತಗೊಳ್ತಾ ಇದ್ದೀವಿ. ಮತ್ತು ಇವತ್ತು ಆ್ಯಕ್ಚುಲಿ ನನ್ನ ತಂಗಿ ಇವರಿಗೆ ಹೊಸ ಹಬ್ಬ ಅವ್ರಿಗೆ. ಸೊ ಈ ವರ್ಷ ಮದುವೆ ಆಗಿತ್ತಲ್ವ, ಈಗಾಗಲೇ ನಾನು ದೀಪ ಮತ್ತು ಅಜಯ್ ಮದುವೆದು ಎಲ್ಲ ಅಕ್ಷತೆ ಕಲಿಸೋದು, ಕೇರಿ ಕರೆಯೋದು, ಹಳದಿ ಮತ್ತು ನಿನ್ನೆ ಮದುವೆ ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಸೊ ಈಗ ನಾವು ನೋಡಿ ಅಪ್ಪ ಹತ್ರ ಪ್ರಸಾದ ಎಲ್ಲ ತಗೊಳ್ತಾ ಇದ್ದೀವಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಮತ್ತು ಹಳ್ಳಿ ವಿಡಿಯೋಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ದೀಪ ಅವರಿಗೆ ಹೊಸ ಹಬ್ಬ ಆಗಿರೋದ್ರಿಂದ ಅವರಿಗೆ ಉಡುಗೊರೆ ಕೊಡೋದು, ಆರತಿ ಎತ್ತೋದೆಲ್ಲ ಶಾಸ್ತ್ರಗಳು ಇದ್ವು. ಅದನ್ನೆಲ್ಲ ಈಗ ನಾವು ನೋಡ್ತಾ ಹೋಗೋಣ.
ಶುಭದಾರತಿಯನು ಮಾಡುವೆ, ಶುಭ ಕೋರುತನ ಪಾಡುವೆ. ಶುಭದಾರತಿಯನು ಮಾಡುವೆ, ಶುಭ ಕೋರುತನ ಪಾಡುವೆ. ಶುಭವಾಗಲಿ ಎಂದೆನ್ನುತ ಹರಸುತ ದಂಪತಿಗಳಿಗೆ ಶುಭದಾರತಿಯನು ಮಾಡುವೆ, ಶುಭ ಕೋರುತ ನಾ ಪಾಡುವೆ. ಗಜಮುಖ ಗಣಪನ ಧ್ಯಾನಿಸಿ ಕರದೊಳು ಆರತಿ ಪಿಡಿದು, ಗಜಮುಖ ಗಣಪನ ಧ್ಯಾನಿಸಿ ಕರದೊಳು ಆರತಿ ಪಿಡಿದು, ನವದಂಪತಿಗಳಿಗೀಗ ಬೆಳಗುವೆ ಶುಭ ಜ್ಯೋತಿಯನು, ಶುಭದಾರತಿಯನು ಮಾಡುವೆ, ಶುಭ ಕೋರುತನ ಪಾಡುವೆ. ಅಂಗನೆಯರು ಸಂಭ್ರಮದಿ ಮಂಗಲ ಪಾಡುತ್ತಲಿಂದು, ಮಂಗಲ ಜಯ ಜಯವೆಂದು ಬೆಳಗುವೆ ರವಿ ಜ್ಯೋತಿಯನು, ಶುಭದಾರತಿಯನು ಮಾಡುವೆ, ಶುಭ ಕೋರುತನ ಪಾಡುವೆ.
ಆರೋಗ್ಯವಂತರಾಗಿ ಆಯುಷ್ಯ ಪಡೆದು ಸುಖ ಬಾಳಿ, ಆರೋಗ್ಯವಂತರಾಗಿ ಆಯುಷ್ಯ ಪಡೆದು ಸುಖ ಬಾಳಿ, ಐಶ್ವರ್ಯವಂತರಾಗಿ ಈ ಜಗದಿ ಕೀರ್ತಿ ಗಳಿಸಿ, ಆರೋಗ್ಯವಂತರಾಗಿ. ನಿಮಗಿರಲಿ ದೇವ ಬಲವು, ಸಮವಿರಲಿ ಹಿರಿಯರೊಲವು, ನಿಮಗಿರಲಿ ದೇವ ಬಲವು, ಸಮವಿರಲಿ ಹಿರಿಯರೊಲವು, ಒಮ್ಮತದೊಳಿರಲಿ ಬದುಕು, ನೆಮ್ಮದಿಯ ಬಾಳ್ವೆ ನಡೆಸಿ, ಆರೋಗ್ಯವಂತರಾಗಿ ಆಯುಷ್ಯ ಪಡೆದು ಸುಖ ಬಾಳಿ, ಆರೋಗ್ಯವಂತರಾಗಿ.
ಹಾಗೆ ಯುಗಾದಿ ಹಬ್ಬ ಅಂದಮೇಲೆ ವಿಶೇಷದ ಅಡುಗೆ ಬೇಕೇ ಬೇಕು ಅಲ್ವಾ ಫ್ರೆಂಡ್ಸ್? ನಮ್ಮ ಹಿಂದೂಗಳ ಒಂದು ಪವಿತ್ರವಾಗಿರುವಂತಹ ಹಬ್ಬ ಇದು. ಸೊ ಈರುಳ್ಳಿ ಬೆಳ್ಳುಳ್ಳಿ ಏನನ್ನು ಹಾಕದೇನೆ ಒಂದು ಬೆಸ್ಟ್ ಪುಲಾವು, ಹಾಗೆ ಒಂದು ಸೌತೆಕಾಯಿ ರಾಯ್ತ ಇದನ್ನೆಲ್ಲ ಅಮ್ಮ ಮಾಡಿದರು. ಹಾಗೆ ಚಿಕ್ಕಮ್ಮ ಅವರು ಬರುವಾಗ ಗ್ರೀನ್ ಪೀಸ್ ಬಾಜಿ ಮಾಡ್ಕೊಂಡು ಬಂದಿದ್ರು. ಹಾಗೆ ಅದಕ್ಕೆ ಇನ್ನೊಂದು ಎಣ್ಗಾಯಿ ಬಾಜಿ ಕೂಡ ಮಾಡ್ಕೊಂಡು ಬಂದಿದ್ರು ಬದನೆಕಾಯಿದು. ಹಾಗೆ ರೋಟಿ ಮಾಡ್ಕೊಂಡು ಬಂದಿದ್ರು. ಮತ್ತು ಇದು ಸಕ್ಕರೆ ಹೋಳಿಗೆ ಫ್ರೆಂಡ್ಸ್. ನಿಮಗೂ ಯಾರಿಗಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಶೀರಾ ಮತ್ತು ನಾವು ಕೇ ಮೈಸೂರು ಪಾಕನ್ನು ತೊಗೊಂಡೋಗಿದ್ವಿ. ಸೊ ಎಲ್ಲ ಬೇರೆ ಬೇರೆ ಐಟಮ್ಗಳು ಚೆನ್ನಾಗಿರುತ್ತೆ ಹಬ್ಬದಲ್ಲಿ ಎಲ್ಲರೂ ಸೇರಿಕೊಂಡು ಊಟ ಮಾಡೋದಕ್ಕೆ ಅಲ್ವಾ. ಹಾಗೆ ಅಮ್ಮ ಹೀರೆಕಾಯಿ ತಂಬಳಿ ಕೂಡ ಮಾಡಿದ್ರು. ಮತ್ತು ಈಗ ಹಲಸಿನಕಾಯಿ ಸೀಸನ್ ಅಲ್ವಾ, ಸೊ ಒಂದು ಬೆಸ್ಟ್ ಹಲಸಿನಕಾಯಿ ಸಾಂಬಾರಿತ್ತು. ನಿಮಗೂ ಯಾರಿಗಾದರೂ ಹಲಸಿನಕಾಯಿ ಸಾಂಬಾರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ಆ ರೆಸಿಪಿಯನ್ನು ತೋರಿಸ್ಕೊಡ್ತೀನಿ. ಹಾಗೆ ಮಾವಿನಕಾಯಿ ಸೀಸನ್ ಕೂಡ, ಸೊ ಮಾವಿನಕಾಯಿ ಅಪ್ಪೆ ಹುಳಿ ಮಾಡಿದ್ರು. ಅಪ್ಪೆ ಹುಳಿ ಈಗಾಗಲೇ ನಾನು ಪೋಸ್ಟ್ ಮಾಡಿದ್ದೀನಿ. ಹಾಗೆ ಬಾಳೆಹಣ್ಣಿನ ಪಾಯಸ, ಹಾಗೆ ಹಬ್ಬದ ಎಡೆ ಹೇಗಿದೆ ಹೇಳೋದನ್ನು ನೋಡಿ ಫ್ರೆಂಡ್ಸ್. ಎಲ್ಲ ಐಟಮ್ಗಳನ್ನು ಹಾಕಿದ್ದಾರೆ ಅಲ್ವಾ. ಸೊ ಚೆನ್ನಾಗಿತ್ತು ಊಟ. ನಾವೆಲ್ಲರೂ ಸೇರಿಕೊಂಡು ಹಬ್ಬದ ಊಟವನ್ನು ಚೆನ್ನಾಗಿ ಮಾಡಿದ್ವಿ. ಎಲ್ಲ ಐಟಮ್ಗಳು ಕೂಡ ತುಂಬಾ ಚೆನ್ನಾಗಾಗಿದ್ವು. ಮತ್ತು ನೀವೆಲ್ಲ ಯಾವ ಕಡೆಯಿಂದ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಹೇಳೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಏನು ಏನು ಅನ್ನಿಸ್ತು ಹೇಳೋದನ್ನು ಕಮೆಂಟ್ ಮಾಡಿ. ಮತ್ತು ಮಧ್ಯಾಹ್ನ ನಾವು ನಾನು, ರಾಜು, ಮಕ್ಕಳು ಮತ್ತು ದೀಪಾ, ಜಯ್, ಚಿಕ್ಕಮ್ಮ, ಚಿಕ್ಕಪ್ಪ ಅವರೆಲ್ಲ ಸೇರಿಕೊಂಡು ತೋಟದ ಕಡೆ ಹೋಗಿದ್ವಿ. ಅಪ್ಪ ಎಲ್ಲ ಬಂದಿದ್ದರು. ಸೊ ಎಲ್ಲರೂ ಸೇರಿಕೊಂಡು ನಾವು ಅಲ್ಲಿ ಹೊಳೆಗೆ ಹೋದ್ವಿ, ತೋಟ ಎಲ್ಲ ಓಡಾಡಿದ್ವಿ, ಸಖತ್ ಗಮ್ಮತ್ತಾಗಿತ್ತು. ಇದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you for watching.